ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡಲಿರುವ ವಿಷಯವನ್ನು ದಯವಿಟ್ಟು ಮನಸ್ಸಿಟ್ಟು ಕೇಳಿ. ಏಕೆಂದರೆ ಇದು ಕೇವಲ ಮಾಹಿತಿ ಅಲ್ಲ, ಇದು ನಿಮ್ಮ ದೇಹ ನಿಮಗೆ ಕೊಡುವ ಸಂದೇಶ. ಮರಣವು ನಿಮ್ಮ ಕಾಲುಗಳಿಂದ ಪ್ರಾರಂಭವಾಗುತ್ತದೆ. ಈ ಮಾತು ಕೇಳಿದಾಗ ನಮಗೆ ಭಯವಾಗಬಹುದು, ಆದರೆ ಇದನ್ನು ಭಯದ ಮಾತು ಎಂದು ತೆಗೆದುಕೊಳ್ಳಬೇಡಿ. ಇದು ಅರ್ಥ ಮಾಡಿಕೊಳ್ಳಬೇಕಾದ ಮಾತು. ಮೊದಲಿಗೆ ಮರಣ ಎಂದರೆ ಒಂದೇ ದಿನದಲ್ಲಿ ಆಗುವ ಘಟನೆ ಅಲ್ಲ, ಅದು ನಿಧಾನವಾಗಿ ಪ್ರಾರಂಭವಾಗುವ ಪ್ರಕ್ರಿಯೆ. ಮತ್ತು ಆ ಪ್ರಕ್ರಿಯೆ ಹೆಚ್ಚಿನ ಜನರಲ್ಲಿ ಕಾಲುಗಳಿಂದಲೇ ಶುರುವಾಗುತ್ತದೆ. ಯಾಕೆ ಮೊದಲಿಗೆ ಕಾಲುಗಳು ದುರ್ಬಲವಾಗುತ್ತವೆ? ಈ ಪ್ರಶ್ನೆಗೆ ಇಲ್ಲಿದೆ ನೋಡಿ ಉತ್ತರ. ನಮ್ಮ ದೇಹದಲ್ಲಿ ಹೃದಯ ರಕ್ತವನ್ನು ಪಂಪ್ ಮಾಡುತ್ತದೆ. ಹಾಗಾಗಿ ಆ ರಕ್ತವನ್ನು ಎಲ್ಲ ಅಂಗಗಳಿಗೆ ತಲುಪಿಸುವ ಕೆಲಸ ರಕ್ತನಾಳಗಳದು, ಅಂದರೆ ವೆಯಿನ್ಸ್ದು. ಕಾಲುಗಳು ದೇಹದ ಕೆಳಭಾಗದಲ್ಲಿವೆ, ಅಂದರೆ ಹೃದಯದಿಂದ ಅತೀ ದೂರದಲ್ಲಿರುವ ಅಂಗಗಳು ಕಾಲುಗಳಾಗಿವೆ. ಹೀಗಾಗಿ ನಮ್ಮ ರಕ್ತ ಸರಾಸರಿಯಾಗಿ ಹರಿಯಬೇಕೆಂದರೆ ಕಾಲುಗಳಿಗೆ ಹೆಚ್ಚು ಶ್ರಮ ಬೇಕಾಗುತ್ತದೆ. ವಯಸ್ಸು ಹೆಚ್ಚಾದಂತೆ ಏನಾಗುತ್ತದೆ ಅಂದರೆ ಮೊದಲಿಗೆ ರಕ್ತನಾಳಗಳು ಕಠಿಣವಾಗುತ್ತವೆ, ರಕ್ತದ ಹರಿವು ನಿಧಾನವಾಗುತ್ತದೆ. ಅಂದರೆ ನಮ್ಮ ದೇಹದಲ್ಲಿನ ರಕ್ತ ಪರಿಶುದ್ಧಿಯಾದ ತಕ್ಷಣ ಎಲ್ಲ ಅಂಗಗಳಿಗೆ ಹರಿಯುವ ವೇಗ ಕಡಿಮೆಯಾಗಿ ನಿಧಾನವಾಗಿ ಹರಿಯುತ್ತದೆ. ಸ್ನಾಯುಗಳಿಗೆ ಆಮ್ಲಜನಕದ ಕಡಿಮೆಯಾಗುತ್ತದೆ. ನಮ್ಮ ದೇಹದಲ್ಲಿ ರಕ್ತದ ಹರಿ ಅಂದರೆ ಸಂಚಾರಿಕೆ ಕಡಿಮೆಯಾದರೆ ನಮ್ಮ ದೇಹದಲ್ಲಿರುವ ಮೂಳೆ ಅಂದರೆ ಸ್ನಾಯುಗಳಿಗೆ ಆಕ್ಸಿಜನ್ ಲೆವೆಲ್ ಆಮ್ಲಜನಕ ಕಡಿಮೆಯಾಗುತ್ತದೆ. ಇದರಿಂದ ಇದರ ಮೊದಲ ಪರಿಣಾಮ ಬೀಳುವುದು ನಮ್ಮ ಕಾಲುಗಳ ಮೇಲೆ. ಅದಕ್ಕೆ ಮೊದಲು ನಡೆಯುವ ಶಕ್ತಿ ಕಡಿಮೆಯಾಗುತ್ತದೆ. ಅಂದರೆ ಎಷ್ಟೋ ಜನರ ಮೊಳಕಾಲುಗಳು ಬೇಗನೆ ಸವೆಯುತ್ತವೆ ಇದರಿಂದಾಗಿಯೇ. ಮತ್ತು ಎಷ್ಟೋ ಜನರಿಗೆ ಚಿಕ್ಕ ವಯಸ್ಸಿಗೆ ಕಾಲು ನೋವು ಕಾಣಿಸಿಕೊಳ್ಳುತ್ತದೆ. ಅದು ಕೂಡ ಈ ನಮ್ಮ ದೇಹದಲ್ಲಿರುವ ಹೃದಯದಲ್ಲಿ ರಕ್ತ ಪರಿಶುದ್ಧಿ ಆದ ತಕ್ಷಣ ಕಾಲುಗಳಿಗೆ ಹೋಗುವ ಅಂದರೆ ಪ್ರೆಷರ್, ಕಾಲುಗಳಿಗೆ ಅತಿಯಾದ ಪ್ರೆಷರ್ ನೀಡುತ್ತೆ. ಸೊ ಅದರಿಂದಾಗಿ ನಮಗೆ ತುಂಬಾ ಪ್ರಾಬ್ಲಮ್ಸ್ಗಳು ಉಂಟಾಗುತ್ತವೆ. ನಡೆಯುವ ಶಕ್ತಿ ಕಡಿಮೆಯಾದರೆ ಏನಾಗುತ್ತದೆ?
ಇದು ತುಂಬ ಮುಖ್ಯವಾದ ಪಾಯಿಂಟ್. ಒಬ್ಬ ವ್ಯಕ್ತಿ ದಿನಕ್ಕೆ ಮೂವತ್ತು ನಿಮಿಷ ನಡೆದುಕೊಂಡರೆ ಅವನ ದೇಹದಲ್ಲಿ ರಕ್ತ ಸರಿಯಾಗಿ ಹರಿಯುತ್ತದೆ, ಹೃದಯ ಬಲವಾಗಿರುತ್ತದೆ, ಮೆದುಳಿಗೆ ಆಮ್ಲಜನಕ ಚೆನ್ನಾಗಿ ಸಿಗುತ್ತದೆ, ಜೀರ್ಣಕ್ರಿಯೆ ಕೂಡ ಚೆನ್ನಾಗಿರುತ್ತದೆ. ಆದರೆ ಕಾಲು ನೋವು ಬಂದಾಗ ವ್ಯಕ್ತಿ ನಡೆಯುವುದನ್ನು ತಪ್ಪಿಸುತ್ತಾನೆ. ನಡೆ ಅಲ್ಲ, ಚಲನೆ ಇಲ್ಲ, ಚಲನೆ ಇಲ್ಲ, ರಕ್ತ ಹರಿವು ಕಡಿಮೆ, ರಕ್ತ ಹರಿವು ಕಡಿಮೆ, ರೋಗಗಳು ಹೆಚ್ಚು. ಇದನ್ನು ನೀಟಾಗಿ ಹೇಳಬೇಕಂದರೆ ನಮ್ಮ ದೇಹದಲ್ಲಿ ನಮ್ಮ ಕಾಲಿಗೆ ಕಾಲು ನೋವು ಕಂಡಾಗ ನಡೆಯಲ್ಲಿ ಕಡಿಮೆ ಮಾಡುತ್ತೇವೆ. ಅಂದರೆ ನಾವು ವಾಕ್ ಮಾಡುವುದನ್ನು, ಎಕ್ಸಸೈಸ್ ಮಾಡುವುದನ್ನು ಕಡಿಮೆ ಮಾಡುತ್ತೇವೆ. ಅಂದರೆ ನಮ್ಮ ಫಿಸಿಕಲ್ ಎಕ್ಸಸೈಸ್ ಅನ್ನೋದು ಝೀರೋ ಪರ್ಸೆಂಟ್ ಆಗಿ ಹೋಗುತ್ತೆ. ಆಗ ನಾವು ಚಲನೆ ಯಾವುದೇ ರೀತಿ ಝೀರೋ ಪರ್ಸೆಂಟ್ ಇಲ್ಲ ಅಂತ ಅಂದರೆ ನಮ್ಮ ದೇಹದಲ್ಲಿನ ರಕ್ತದ ಹರಿವು ಕೂಡ ಕಡಿಮೆಯಾಗಿ ಸ್ಲೋವಾಗಿ ಹರಿಯುತ್ತದೆ. ನಾವು ನಮ್ಮ ದೇಹವನ್ನು ದೇಹವನ್ನು ಬಾಡಿಯನ್ನು ನಾವು ಮೂಮೆಂಟ್ ಮಾಡಿದರೆ ಮಾತ್ರ ರಕ್ತದ ಹರಿವು ಹೆಚ್ಚಾಗುತ್ತೆ. ನಾವು ಇದ್ದಲ್ಲಿಯೇ ಇದ್ದು ಕೂತಲ್ಲಿಯೇ ಕೂತುಕೊಂಡು ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ರಕ್ತದ ಹರಿವು ಹೆಚ್ಚಾಗುವುದಿಲ್ಲ. ಹಾಗೇನಾಗುತ್ತದೆ, ರೋಗಗಳು ಹೆಚ್ಚಾಗಿ ಕಂಡುಬರುತ್ತದೆ. ಇದು ಒಂದು ಚಕ್ರದಂತೆ. ನಾವು ನಡತೆಯನ್ನು ನಿಲ್ಲಿಸಿದರೆ ರೋಗಗಳು ಹೆಚ್ಚಾಗುತ್ತೆ, ರಕ್ತದ ಹರಿವು ಕಡಿಮೆ ಆಗುತ್ತೆ. ಈ ರೀತಿ ಆಯುರ್ವೇದ ದೃಷ್ಟಿಯಲ್ಲಿ ಕಾಲು ಸಮಸ್ಯೆ. ಆಯುರ್ವೇದದ ಪ್ರಕಾರ ವಯಸ್ಸು ಹೆಚ್ಚಾದಂತೆ ವಾತದೋಷ ಹೆಚ್ಚಾಗುತ್ತದೆ. ಅಂದರೆ ನಮಗೆ ವಾಯು ಅಂತ ಹೇಳುತ್ತೇವೆ ಅಲ್ಲವ, ಎಲ್ಲರೂ ಕೇಳಿರ್ತೀರಾ. ವಾಯು ಎಂದರೆ ಏನು? ಮೊಳಕಾಲಿಗೆ ಬರುತ್ತದೆ ಅದು. ನಾವು ಆಲೂಗಡ್ಡೆ ತಿನ್ನುವ ಹಾಗಿರೋದಿಲ್ಲ, ಮತ್ತು ಶೀತದ ಅಂದರೆ ವಾತಾವರಣದಲ್ಲಿ ನಾವು ಹೆಚ್ಚಾಗಿ ಎಕ್ಸ್ಪೋಸ್ ಆಗುವಂತಿಲ್ಲ, ನಮಗೆ ತಕ್ಷಣವೇ ವಾಯು ಬರುತ್ತೆ. ಗೆಣಸು ಈ ಈ ಥರ ಎಲ್ಲ ಅಂಶಗಳನ್ನು ನಾವು ತರಕಾರಿಗಳನ್ನು ತಿನ್ನಬಾರದು ಆ ಟೈಮಲ್ಲಿ. ಸೊ ವಾತದೋಷದ ಸ್ವಭಾವವೇ ಏನು? ಒಣತನ, ಚಲನೆ, ಶೀತ, ಗಟ್ಟಿತನ. ವಾತ ಹೆಚ್ಚಾದಾಗ ಸ್ನಾಯುಗಳು ಒಣಗುತ್ತವೆ. ಅಂದರೆ ನಮಗೆ ವಾಯು ಹೆಚ್ಚಾದಾಗ ಸ್ನಾಯುಗಳು ಅಂದರೆ ಮೂಳೆಗಳು ಇವೆಲ್ಲ ಇರ್ತವಲ್ವ ನಮ್ಮ ಬಾಡಿದಲ್ಲಿ, ಅವೆಲ್ಲ ಕೂಡ ಒಣಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಮೂಳೆ, ಎರಡು ಮೂಳೆಗಳ ಮಧ್ಯದಲ್ಲಿ ಒಂದು ನೀರಿನ ಅಂಶ ಇರುತ್ತೆ. ಆ ನೀರಿನ ಅಂಶ ವಾಯು ಹೆಚ್ಚಾದಾಗ ಅಂದರೆ ವಾತ ಹೆಚ್ಚಾದಾಗ ಅದು ಒಣಗಿ ಹೋಗಿ ನಮ್ಮ ಮೂಳೆಗಳು ಒಣಗಿ ಹೋಗುವ ಸಂಭವ ಜಾಸ್ತಿ. ಆಗ ಏನಾಗುತ್ತೆ, ನರಗಳು ಸಂವೇದನಾಶೀಲವಾಗುತ್ತದೆ. ಅಂದರೆ ನಮ್ಮ ಮೂಳೆಯ ಮೇಲೆ ನರಗಳು ಜಾಯಿನ್ ಆಗಿ ಅಲ್ಲಿ ನಿಂತಿರುತ್ತವೆ. ನಮ್ಮ ಮೂಳೆಗಳ ನಡುವೆ ಇರುವ ಸೈನೋವಿಯಲ್ ಫ್ಲೂಯಿಡ್ ಎಂದು ಕರೆಯುತ್ತಾರೆ, ಮೂಳೆಗಳ ನಡುವೆ ಇರುವ ಒಂದು ಲಿಕ್ವಿಡ್ ಅಂಶವನ್ನು. ಅದೇನಾದರೂ ಖಾಲಿ ಆದರೆ ನರಗಳು ಕೂಡ ಸಂವೇದನಾಶೀಲ ಅಂತ ಹೇಳಿದ್ರೆ ಆ ಸೈಡ್ ಈ ಸೈಡ್ ಅಂದರೆ ಮೂಳೆಗಳಿಂದ ಸಡಿಲವಾಗಿ ಜರುಗಿಕೊಳ್ಳುತ್ತವೆ. ನಮಗೇನಾದರೂ ಉಳುಕಿದರೆ ಆಗುತ್ತಲ್ವ, ಆ ರೀತಿ ಭಾಸಕ ಆಗುತ್ತೆ. ಮೊದಲು ಯಾವ ಭಾಗಕ್ಕೆ ಹೊಡೆತ ಬೀಳುತ್ತದೆ ಅಂದರೆ ಮೊದಲಿಗೆ ಖಚಿತವಾಗಿ ಕಾಲುಗಳಿಗೆ ಹೊಡೆತ ಬೀಳುತ್ತದೆ. ಅದಕ್ಕೆ ಹಿರಿಯರಲ್ಲಿ ಕಾಲು ಹಿಡಿಯುವುದು ಬಹಳ ಸಾಮಾನ್ಯ. ಅಂದರೆ ಹಿರಿಯರು ಕಾಲುತ್ತು ನಮಗೆ ಕಾಲು ನೋವುತ್ತಿದೆ ಎಂದು ಹೇಳುತ್ತಾರಲ್ಲವ, ಏಕೆಂದರೆ ಅವರು ನಮ್ಮ ಅಂದರೆ ಮೂವತ್ತು ಇಪ್ಪತ್ತರ ವಯಸ್ಸಿನಲ್ಲಿ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಆದರೆ ಈಗ ಏಜ್ ಆಗಿ ಅರವತ್ತು ಅರವತ್ತೈದು ವರ್ಷದ ಮೇಲೆ ಅವರು ಬೆಡ್ ರಿಡನ್ ಆಗಿರಬಹುದು ಅಥವಾ ಏನು ಕೆಲಸದ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡದೇ ಇರಬಹುದು. ಹಾಗಾಗಿ ಇದೆಲ್ಲ ಕಾಣಿಸಿಕೊಳ್ಳುತ್ತದೆ. ಆದರೆ ಈಗಿನ ಕಾಲಘಟ್ಟದಲ್ಲಿ ಇಪ್ಪತ್ತರ ವಯಸ್ಸಿನ ಮಕ್ಕಳು ಕೂಡ ನನಗೆ ಕಾಲು ನೋವು ಎಂದು ಹೇಳುತ್ತಾರೆ. ಇದು ವಿಪರ್ಯಾಸ. ರಾತ್ರಿ ಕಾಲು ಹಿಡಿಯುವುದು ದೇಹದ ಒಳಗಿನ ಸಿಗ್ನಲ್. ಅಂದರೆ ನಾವು ಒಂದು ಖಚಿತವಾಗಿ ಪಾಯಿಂಟ್ನ ನೆನಪಿಟ್ಕೋಬೇಕು. ರಾತ್ರಿ ನಮ್ಮ ದೇಹದಲ್ಲಿ ಕಾಲು ಹಿಡಿಯುತ್ತಿದೆ ಎಂದರೆ, ಅಂದರೆ ಮಲಗಿದಾಗ ತಕ್ಷಣವೇ ಕಾಲು ಹಿಡಿದು ನಾವು ಅಳುವಂತೆ ಭಾಸವಾಗುವುದು ಇವೆಲ್ಲ ಆದರೆ ದೇಹದ ಒಳಗೆ ಒಂದು ಸಿಗ್ನಲ್ ಕೊಟ್ಟಂತೆ. ಬಹಳ ಜನ ಕೇಳುತ್ತಾರೆ, ಹಗಲು ಏನೂ ಆಗೋದಿಲ್ಲ, ರಾತ್ರಿ ಮಾತ್ರ ಯಾಕೆ ಕಾಲು ಹಿಡಿಯುತ್ತದೆ? ಇದು ಕ್ವೆಶನ್ ಮಾರ್ಕ್ ಪ್ರತಿಯೊಬ್ಬರಿಗೂ. ಇದಕ್ಕೆ ಕಾರಣ ಏನು ಗೊತ್ತಾ? ರಾತ್ರಿ ದೇಹ ವಿಶ್ರಾಂತಿಯಲ್ಲಿ ಇರುತ್ತದೆ. ಅಂದರೆ ಯಾವುದೇ ರೀತಿಯ ಫಿಸಿಕಲ್ ಆ್ಯಕ್ಟಿವಿಟೀಸು, ಮೂಮೆಂಟ್ಸು ಏನೂ ಇರುವುದಿಲ್ಲ, ರೆಸ್ಟಲ್ಲಿ ಇರುತ್ತದೆ. ಆಗ ಸಮಯದಲ್ಲಿ ದೇಹದೊಳಗಿನ ಕೊರತೆಗಳು ಹೊರಗೆ ಕಾಣಿಸಿಕೊಳ್ಳುತ್ತವೆ. ಅಂದರೆ ಏನು ಗೊತ್ತಾ, ನಾವು ಯಾವುದಾದ್ರೂ ಒಂದು ಕೆಲಸನ ಮಾಡಬೇಕಾದ್ರೆ ನಮ್ಮ ನೋವು ಅಲ್ಲಿ ಹೊರಟೋಗುತ್ತದೆ. ನಾವು ಆರಾಮಾಗಿ ವಿಶ್ರಾಂತಿ ಪಡಿಬೇಕಾದ್ರೆ ಮಾತ್ರನೇ ಹೆಚ್ಚಾಗುವುದು. ಮುಖ್ಯವಾಗಿ ಏನಂದರೆ ಪೊಟ್ಯಾಷಿಯಂ ಕಡಿಮೆ ಇದ್ದರೆ ಅಂತ ಹೇಳಿದ್ರೆ ಕೆ, ವಿಟಮಿನ್ ಕೆ ಅಂದರೆ ಸ್ನಾಯುಗಳು ತಕ್ಷಣ ಸೆಳೆಯುತ್ತವೆ. ಮೆಗ್ನೀಷಿಯಂ ಕಡಿಮೆ ಇದ್ದರೆ ಅಂದರೆ ಎಮ್ ಜಿ, ನರಗಳು ಸ್ನಾಯುಗಳನ್ನು ಸರಿಯಾಗಿ ಕಂಟ್ರೋಲ್ ಮಾಡಲಾರವು. ಅಂದರೆ ನಮ್ಮ ದೇಹದಲ್ಲಿ ನರಗಳು ಮೂಳೆಗಳಿಗೆ ಲೈಕ್ ರಕ್ಷಣೆ ಕೊಡುತ್ತವೆ. ಅಂದರೆ ಮೂಳೆಗಳು ಜಾಯಿಂಟ್ ಆಗಿ ಒಂದೇ ಪ್ಲೇಸಲ್ಲಿ ಸೆಕ್ಯೂರ್ ಆಗಿ ಪ್ಲೇಸ್ ಹಾಕಬೇಕಂದ್ರೆ ನರಗಳ ಬಿಗಿಯಾದ ಒಂದು ಫಾರ್ಮೇಷನ್ನಿಂದ. ಅದೇನಾದರೂ ನಮ್ಮ ನರಗಳು ಸ್ನಾಯುಗಳನ್ನು ಸರಿಯಾಗಿ ಕಂಟ್ರೋಲ್ ಮಾಡದೇ ಇದ್ದರೆ ನಮ್ಮ ಮೂಳೆಗಳಲ್ಲಿ ಏನಂತಾರೆ ಅದನ್ನು ಸ್ವೆಲ್ಲಿಂಗ್ ಸ್ವೆಲ್ಲಿಂಗ್ ಇನ್ಫ್ಲಮೇಷನ್. ಈಗ ಅರ್ಥ್ರೈಟಿಸ್ ಪ್ರಾಬ್ಲಮ್ ಇದ್ದವರನ್ನು ನೋಡಿರಬಹುದು. ಅಂದರೆ ಕಾಲು ಕೈ ಊದುವುದು ಈ ರೀತಿ ಆಗುತ್ತದೆ. ನೀರು ಕಡಿಮೆ ಇದ್ದರೆ ಸ್ನಾಯುಗಳಲ್ಲಿ ಒಣತನ ಬರುತ್ತದೆ. ಅಂದರೆ ನಮ್ಮ ದೇಹದಲ್ಲಿ ನಾರ್ಮಲಾಗಿ ನಾವು ವಾಟರ್ ಇಂಟೇಕ್, ನೀರಿನ ಇಂಟೇಕ್ ಬಂದ್ಬಿಟ್ಟು ತುಂಬ ಕಡಿಮೆ ಕುಡಿತಿದ್ದೇವೆ ಅಂತ ಹೇಳಿದ್ರೆ ಸ್ನಾಯುಗಳಲ್ಲಿ ಒಣತನ, ನಮ್ಮ ಮೂಳೆಗಳು ಡ್ರೈ ಡ್ರೈ ಆಗಿ ಕಾಣಿಸುತ್ತವೆ. Food is medicine. ಮೊದಲಿಗೆ ಬಾಳೆಹಣ್ಣು ಪ್ಲಸ್ ಅಂದರೆ ಬಾಳೆಹಣ್ಣಿನ ಜೊತೆಗೆ ನಾವು ನೆನೆಸಿಟ್ಟ ನುಗ್ಗೆಕಾಯಿಯನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಬಾಳೆಹಣ್ಣಿನಲ್ಲಿ ಏನು ಮುಖ್ಯವಾಗಿರುತ್ತದೆ? ಬಾಳೆಹಣ್ಣಿನಲ್ಲಿ ಇರುವ ಪೊಟ್ಯಾಷಿಯಂ ಸ್ನಾಯುಗಳ ಎಲೆಕ್ಟ್ರಿಕಲ್ ಬ್ಯಾಲೆನ್ಸ್ ಕಾಪಾಡುತ್ತದೆ. ಅಂದರೆ ನಮಗೆ ಪಾಸಿಟಿವ್ ನೆಗೆಟಿವ್ ಅಂತ ಹೇಳ್ಬಿಟ್ಟು ಎಲೆಕ್ಟ್ರೋಡ್ಸ್ ಇರುತ್ತವೆ. ಆ ಎಲೆಕ್ಟ್ರೋಡ್ಸ್ ನಮ್ಮ ಎಲೆಕ್ಟ್ರಿಕಲ್ ಬ್ಯಾಲೆನ್ಸ್, ನಮ್ಮ ದೇಹದಲ್ಲಿನ ಸಮತೋಲನವನ್ನು ಕಾಪಾಡುತ್ತದೆ. ಪೊಟ್ಯಾಷಿಯಂ ಇಲ್ಲದೆ ಸ್ನಾಯುಗಳು ಸರಿಯಾಗಿ ರಿಲ್ಯಾಕ್ಸ್ ಆಗುವುದಿಲ್ಲ. ಮುನಕ್ಕ ಯಾಕೆ ಬೇಕು ಅಂತ ಹೇಳಿದ್ರೆ, ಮುನಕ್ಕ ಎಂದರೆ ತುಂಬ ಜನಕ್ಕೆ ಗೊತ್ತಿರುವುದಿಲ್ಲ. ಇದು ಒಂದು ಆಡು ಭಾಷೆಯಾಗಿರುತ್ತದೆ. ತೆಲುಗು ಪ್ಲಸ್ ಕನ್ನಡದಲ್ಲಿ ಇದನ್ನು ಸಂಸ್ಕೃತದಲ್ಲಿ ಬರುತ್ತದೆ ಈ ಮುನಕ್ಕ ಎನ್ನುವ ಶಬ್ದ. ಇದರ ಅರ್ಥ ನಮಗೆ ನುಗ್ಗೆಕಾಯಿ ಎಂದು. ನೆನೆಸಿಟ್ಟ ರಾತ್ರಿ ನೆನೆಸಿಟ್ಟ ನುಗ್ಗೆಕಾಯಿಯನ್ನು ಅಂತ ಹೇಳಿದ್ರೆ ಡೈರೆಕ್ಟಾಗಿ ತಿನ್ನಬಹುದು ಅಥವಾ ನಾವು ಬಾಯ್ಲ್ ಮಾಡಿ ತಿನ್ನಬಹುದು. ಮುನಕ್ಕಾದಲ್ಲಿ ಇರುವ ಮೆಗ್ನೀಷಿಯಂ ನರಗಳನ್ನು ಕಾಮ್ ಮಾಡುತ್ತದೆ, ಅಂದರೆ ಸುಧಾರಿಸಿಕೊಳ್ಳುವಂತೆ ಮಾಡುತ್ತದೆ. ಇದೇ ಮೆಗ್ನೀಷಿಯಂ ಕೊರತೆಯಿಂದ ನಮಗೆ ನರಗಳು ಎಳೆಯುವಂತೆ ಭಾಸವಾಗುತ್ತದೆ. ನರ ಕಾಮ್ ಆಗದಿದ್ದರೆ ಸ್ನಾಯುಗಳಿಗೆ ತಪ್ಪು ಸಿಗ್ನಲ್ ಹೋಗುತ್ತದೆ. ಆದ್ದರಿಂದ ನಮಗೆ ನರಗಳ ಕ್ರಾಂಪ್ಸ್ ಉಂಟಾಗುತ್ತದೆ. ಅಂದರೆ ನಾವು ಧಡಕ್ಕನೆ ನಿದ್ದೆ ಮಾಡುವಾಗ ಸಡನ್ನಾಗಿ ಯಾರೋ ಕಾಲು ಮೇಲೆ ಒಂದು ಸುತ್ತಿ ತೆಗೆದುಕೊಂಡು ಹೊಡೆದು ಅಷ್ಟು ನೋವಾಗುವಂತೆ ಭಾಸವಾಗುತ್ತದೆ. ಅದೇ ಕ್ರ್ಯಾಂಪ್ ಎಂದರೆ. ಹೀಗಾಗಿ ಈ ಎರಡೂ ಸೇರಿ ರೂಟ್ ಕಾಸ್ನಲ್ಲೇ ಕೆಲಸ ಮಾಡುತ್ತವೆ. ಎರಡು, ಎಳ್ಳು ಯಾಕೆ ಇಷ್ಟು ಶಕ್ತಿಶಾಲಿ? ಎಳ್ಳು ಅನ್ನುವುದು ಆಯುರ್ವೇದದಲ್ಲಿ ವಾತ ಶಮನ ಆಹಾರ ಅಂತ ಹೇಳಿದ್ರೆ, ಯಾರಿಗಾದರೂ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ವಾಯು ಅಥವಾ ವಾತ ಇದೆ ಅಂತ ಹೇಳಿದ್ರೆ ಅವರಿಗೆ ಎಳ್ಳು ಕೊಡಬೇಕಾಗುತ್ತದೆ. ಎಳ್ಳಿನಲ್ಲಿ ಯಾವ ಅಂಶ ಇರುತ್ತೆ? ಮೊದಲಿಗೆ ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಹೆಲ್ತಿ ಫ್ಯಾಟ್ಸ್ ಇರುತ್ತೆ. ಕ್ಯಾಲ್ಶಿಯಂ ಏಕೆ ಬೇಕು? ಎಲುಬಿಗೆ. ಮೆಗ್ನೀಷಿಯಂ ಸ್ನಾಯುಗಳಿಗೆ, ಹೆಲ್ತಿ ಫ್ಯಾಟ್ಸ್ ಅನ್ನೋದು ನರಗಳಿಗೆ. ಈ ಎಲ್ಲವೂ ಕೂಡ ನಮ್ಮ ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡಿದರೆ ಮಾತ್ರ ನಾವು ಕೂಡ ಆರೋಗ್ಯವಾಗಿರುತ್ತೇವೆ. ವಾತ ಹೆಚ್ಚಾದ ಹಿರಿಯರಿಗೆ ಎಳ್ಳು ಮೆಡಿಸನ್ ತರಹ. ಓಕೆ, ವಾತ ಹೆಚ್ಚಾಗಿದ್ದರೆ ಒಂದು ಸಾರಿ ನಿಮ್ಮ ಮನೆಯಲ್ಲಿ ಒಂದು ವಾರ ಕಂಟಿನ್ಯೂಸ್ ಆಗಿ ಎಳ್ಳು ಕೊಟ್ಟು ನೋಡಿ, ಅದು ಕೂಡ ಟೂ ಸ್ಪೂನ್ಸ್ ಕೊಡಿ ದಿನಕ್ಕೆ. ಆಗ ಅವರ ದೇಹದಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಕಾಣಬಹುದು. ಅದಕ್ಕೆ ಹಳೆಯ ಕಾಲದಲ್ಲಿ ಎಳ್ಳು ಬೆಲ್ಲ ಕಾಂಬಿನೇಷನ್ ಬಳಸುತ್ತಿದ್ದರು. ಮೂರು, ಅರಿಶಿಣದ ಹಾಲು ಒಳಗಿನ ಉರಿ ಕಡಿಮೆ ಮಾಡುತ್ತದೆ. ಅಂದರೆ ಅರಿಶಿನ ಅನ್ನುವುದು ಒಂದು anti oxidant, anti inflammatory agent. ಅಂದರೆ ಯಾವುದಾದರೂ ಶೀತ, ಕಫ, ಕೆಮ್ಮು ಇವುಗಳಿಗೆ ನಮ್ಮ ದೇಹದಲ್ಲಿ ಇಮಿಡಿಯೇಟಾಗಿ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟು ನಮಗೆ ಶೀತ, ಕೆಮ್ಮು, ನೆಗಡಿ ಇಂಥರ ಎಷ್ಟೋ ಕಾಯಿಲೆಗಳಿಗೆ ಮನೆಮದ್ದಾಗಿರುತ್ತದೆ. ಆ ಅದೇ ರೀತಿ ಅರಿಶಿಣ ಹಾಲನ್ನು ಕುಡಿದರೆ ನಾವು ನಮ್ಮ ದೇಹದಲ್ಲಿರುವ ಉಷ್ಣ ಅಂಶ, ಹೀಟ್, ಎಕ್ಸೆಸಿವ್ ಹೀಟ್ ಇರುವವರಿಗೆ ಅರಿಶಿಣ ನೀ ಹಾಲನ್ನು ಅಥವಾ ಅರಿಶಿಣದ ನೀರನ್ನು ಕುಡಿಯುವುದರಿಂದ ಬಾಡಿ ಕಾಮಾಗಿ ಕೂಲ್ ಆಗುತ್ತದೆ. ವಯಸ್ಸಾದಂತೆ ದೇಹದೊಳಗೆ ಲೋ ಗ್ರೇಡ್ ಇನ್ಫ್ಲಮೇಷನ್ ಇರುತ್ತದೆ. ಅಂದರೆ ಇದು ಹೊರಗೆ ಕಾಣಿಸಲ್ಲ, ಆದರೆ ನೋವಿಗೆ ಕಾರಣವಾಗುತ್ತದೆ. ಗೊತ್ತಾಯ್ತಾ ನಿಮಗೆ? ಲೋ ಗ್ರೇಡ್ ಇನ್ಫ್ಲಮೇಷನ್ ಇನ್ಫ್ಲಮೇಷನ್ ಅಂದರೆ ಏನು? ನಮಗೆ ಒಂದು ಈಗ ನಿಮಗೆ ಏನಾದರೂ ಒಂದು ಸೊಳ್ಳೆ ಅಥವಾ ಏನಾದರೂ ಒಂದು ಕಚ್ಚಿ ನಿಮಗೆ ಒಂದು ಗುಳ್ಳೆ ಆಗಿದೆ ಅಂದ್ಕೊಳ್ಳಿ, ಅದು ಇನ್ಫೆಕ್ಷನ್, ಅದು ಗಾಯ ಆಗಿದೆ ಅಂದ್ಕೊಳ್ಳಿ, ಅದನ್ನು ಇನ್ಫೆಕ್ಷನ್ ಅಂತೀನಿ. ಇನ್ಫ್ಲಮೇಷನ್ ಅಂದರೆ ಸೊಳ್ಳೆ ಕಚ್ಚಿದಾಗ ಒಂದು ಏರಿಯಾದಲ್ಲಿ ಒಂದು ಜಾಗದಲ್ಲಿ ಊದಿಕೊಳ್ಳುತ್ತದೆ ಅಲ್ಲ ಗುಳ್ಳೆ ರೀತಿ, ಅದು ಇನ್ಫ್ಲಮೇಷನ್ ಎಂದು ಕರೆಯುತ್ತಾರೆ. ಅರ್ಥ ಆಯ್ತಾ? ಇದು ಹೊರಗೆ ಕಾಣಿಸಲ್ಲ, ಆದರೆ ನೋವಿಗೆ ಕಾರಣವಾಗುತ್ತದೆ. ಅರಿಶಿಣದಲ್ಲಿರುವ ಕುಕುರ್ಮಿನ್ ಅಂತ ಹೇಳಿದ್ರೆ ಕುರ್ಕುಮಿನ್ ಈ ಇನ್ಫ್ಲಮೇಷನ್ ಕಡಿಮೆ ಮಾಡುತ್ತದೆ. ಅರಿಶಿಣದ ನೀರನ್ನು, ಅರಿಶಿಣವನ್ನು ತುಂಬ ಯಥೇಚ್ಛವಾಗಿ ಆಯುರ್ವೇದದಲ್ಲಿ ತುಂಬ ಬಳಕೆ ಮಾಡುತ್ತದೆ. ಅದಕ್ಕೆ ಅರಿಶಿಣದ ಹಾಲು ಕುಡಿದಾಗ ನಿಧಾನವಾಗಿ ನೋವು ಕಡಿಮೆಯಾಗುತ್ತದೆ. ಈಗ ಡೈಲಿ ಹ್ಯಾಬಿಟ್ಸ್ ಯಾವ ರೀತಿ ಇರಬೇಕು, why they matter ಅನ್ನೋದನ್ನು ಡಿಸ್ಕಸ್ ಮಾಡೋಣ. ಎಣ್ಣೆ ಮಸಾಜ್ ಅಂದರೆ ಎಣ್ಣೆ ಮಸಾಜ್ ಏಕೆ ಕೆಲಸ ಮಾಡುತ್ತದೆ? ಚರ್ಮದ ಮೂಲಕ ನರಗಳಿಗೆ ಉಷ್ಣತೆ ಹೋಗುತ್ತದೆ. ಅಂದರೆ ನಮ್ಮ ದೇಹದಲ್ಲಿರುವ ಔಟರ್ ಲೇಯರ್ ಅಂತ ಹೇಳಿದರೆ ಒಳಗಿನ, ಅಂದರೆ ಹೊರಗಿನ ಚರ್ಮ ಬಂದ್ಬಿಟ್ಟು ಔಟರ್ ಲೇಯರು. ಇದು ನಮ್ಮ ದೇಹಗ ನಮ್ಮ ನರಗಳಿಗೆ ಉಷ್ಣತೆಯನ್ನು ಕೊಡುತ್ತದೆ. ನಾವು ಈಚೆ ಸೂರ್ಯನ ಕಿರಣಗಳಿಗೆ ಎಕ್ಸ್ಪೋಸ್ ಆದಾಗ ನಮಗೆ ಬಿಸಿಲು ತಾಗುತ್ತದೆ. ಆ ಬಿಸಿಲಿಂದ ಅಥವಾ ವಾತಾವರಣದಿಂದ ನಮ್ಮ ದೇಹದಲ್ಲಿನ ಹೊರಗಿರುವ ಉಷ್ಣದ ಅಂಶ ಒಳಗೆ ಹೋಗುತ್ತದೆ ನರಗಳಿಗೆ, ಮತ್ತು ಅದು ವಾಶ ವಾತ ಶಮನ ಆಗುತ್ತದೆ. ವಾತ ಶಮನ ಅಂದರೆ ಹೇಳಿದ್ದೀನಲ್ಲ ಈಗಿನ ಮುಂದಿನ ಟಾಪಿಕ್ಸ್ಗಳಲ್ಲಿ ವಾಯು ವಾಯು ಪಿತ್ತ ಆ ರೀತಿ ಆಗುತ್ತೆ. ರಕ್ತದ ಹರಿವು ಹೆಚ್ಚಾಗುತ್ತದೆ. ಓಕೆನಾ? ಈ ರೀತಿ ರಕ್ತದ ಹರಿವು ಹೆಚ್ಚಾದಾಗ ರೋಗಗಳು ಕಡಿಮೆ ಆಗುತ್ತದೆ, ಸ್ನಾಯುಗಳಿಗೆ ಬಲಗಳು ಬರುತ್ತದೆ, ಮತ್ತು ನರಗಳಿಗೂ ಕೂಡ ಹೆಚ್ಚಿನ ರಕ್ತದ ಸರಬರಾಜು ಆಗೋದ್ರಿಂದ ನರಗಳು ಯಾವುದೇ ರೀತಿ ಕ್ರಾಂಪ್ಸ್ ಉಂಟಾಗುವುದಿಲ್ಲ. ಇದು ಟೆಂಪ್ರರಿ ರಿಲೀಫ್ ಅಲ್ಲ, ನಿಯಮಿತ ಮಾಡಿದರೆ ಡೀಪ್ ಹೀಲಿಂಗ್ ಆಗುತ್ತದೆ. ಸ್ವಲ್ಪ ನಡೆಯುವುದು ನೆಕ್ಸ್ಟ್ ಪಾಯಿಂಟ್. ನಾವು ಈಗ ಕಾಲು ನೋವು ಎಂದು ಸುಮ್ಮನೆ ಕೂರುವುದರ ಬಿಟ್ಟು ಆದಷ್ಟು ನಿಮಗೆ ಒಂದು ಹತ್ತು ನಿಮಿಷ ನಡೆಯುವ ಸಾಧ್ಯತೆ ಇದೆಯಾ? ಒಂದು ಹನ್ನೊಂದು ಹನ್ನೆರಡು ನಿಮಿಷ ನಡೆದು ನೋಡಿ. ಹಿರಿಯರಿಗೆ ಮ್ಯಾರಥಾನ್ ಬೇಡ, ಹತ್ತು ನಿಮಿಷ ಸ್ಲೋ ವಾಕ್ ಸಾಕು. ನೋಡಿ ಎಂಥ ಒಳ್ಳೆಯ ಮಾತು. ಹಿರಿಯರಿಗೆ ಮ್ಯಾರಥಾನ್ ರೀತಿ ಓಡುವುದು ಬೇಡ ಅಥವಾ ವಾಕ್ ಮಾಡುವುದು ಬೇಡ, ಒಂದು ಹತ್ತು ನಿಮಿಷ ಸಾಕು. ಕೂತಲ್ಲಿಂದಲೇ ಅಥವಾ ನೀವು ಬೆಡ್ ರಿಡನ್ ಆಗಿದ್ದರೆ ಆ ರೀತಿ ಕಾಲುಗಳನ್ನು ಬೆಡ್ ಮೇಲೆಯೇ ಮೂವ್ ಮಾಡಿ ನೋಡಿ. ಒಂದು ಸ್ವಲ್ಪ ದಿನ, ಆದರೆ ಒಂದು ದಿನ ಎರಡು ದಿನಕ್ಕಲ್ಲ, ಇದನ್ನು ಒಂದು ತಿಂಗಳು ಎರಡು ತಿಂಗಳು ಮಾಡಿದರೆ ಮಾತ್ರ ನಿಮಗೆ ಎಫೆಕ್ಟ್ ಸಿಗುವುದು. ನಡೆಯುವಾಗ ಕಾಲ್ಫ್ ಮಸಲ್ಸ್ ಪಂಪ್ ಆಗುತ್ತದೆ, ರಕ್ತ ಹೃದಯದ ಕಡೆಗೆ ಹೋಗುತ್ತದೆ, ಕಾಲುಗಳಲ್ಲಿ ಸ್ವೆಲ್ಲಿಂಗ್ ಕಡಿಮೆಯಾಗುತ್ತದೆ. ಇದು ಮೆಡಿಸನ್ ಇಲ್ಲದ ಮೆಡಿಸನ್. <laughs> ನೋಡಿ ಎಷ್ಟೊಳ್ಳೆ ಮಾತು.
ಕೊನೆಯ ಸತ್ಯ ಏನು ಗೊತ್ತಾ? ಕಾಲುಗಳು ದುರ್ಬಲವಾದರೆ ವ್ಯಕ್ತಿ ಮನೆಯೊಳಗೆ ಸೀಮಿತವಾಗುತ್ತಾನೆ. ಆಮೇಲೆ ಮನಸ್ಸು ದುರ್ಬಲವಾಗುತ್ತದೆ, ಆಮೇಲೆ ದೇಹ ಇನ್ನಷ್ಟು ದುರ್ಬಲವಾಗುತ್ತದೆ. ಇವೆಲ್ಲ ನಿಮಗೆ ಬೇಕಾ? ಬೇಡವಲ್ಲ. ಹಾಗಾಗಿ ಆದಷ್ಟು ಮನೆಯಲ್ಲಿ ಸ್ವಲ್ಪ ಸಮಯ ತೆಗೆದುಕೊಂಡು ನಿಮ್ಮ ಹಿರಿಯರಿಗಾಗಲಿ ಏಜಾದವರಿಗಾಗಲಿ ನೀವೇ ಕೈ ಹಿಡಿದುಕೊಂಡು ಒಂದು ಹತ್ತು ನಿಮಿಷ ವಾಕ್ ಮಾಡಿಸಿ ನೋಡಿ. ಒಂದು ದಿನ ಎರಡು ದಿನ ಕಷ್ಟವಾಗಬಹುದು, ಆದರೆ ಮೂರು ದಿನ ನಿಮಗೆ ತುಂಬಾ ತುಂಬ ರಿಲೀಫ್ ಕೊಡುತ್ತದೆ ದೇಹದಲ್ಲಿ. ಹೀಗಾಗಿ ಕಾಲು ಆರೈಕೆ ನಮ್ಮ ಜೀವನದ ಆರೈಕೆ ಮಾಡಿದಂತೆ. ಇಂದು ಪ್ರಾರಂಭಿಸಿ, ಸಣ್ಣ ನೋವನ್ನೇ ದೊಡ್ಡ ಎಚ್ಚರಿಕೆ ಎಂದು ನೋಡಿ. ಈ ವಿಡಿಯೋ ನಿಮ್ಮ ಪೋಷಕರಿಗೆ ತೋರಿಸಿ ಮತ್ತು ಅವರಿಗೆ ಹೇಳಿಕೊಡಿ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು ಎಂದು. ಇವೆಲ್ಲ ನಿಮಗೆ ಗೊತ್ತಿಲ್ಲದಿದ್ದರೆ ಎಷ್ಟೋ ಯೂಟ್ಯೂಬ್, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಮಗೆ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ತೋರಿಸುತ್ತಾರೆ. ಅದನ್ನು ಫಾಲೋ ಮಾಡಿ ನೋಡಿ. ಯಾವುದನ್ನು ಬ್ಲೈಂಡಾಗಿ ಅಲ್ಲ, ಬಟ್ ಎಕ್ಸಸೈಸ್ ಅನ್ನೋದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಅವಶ್ಯಕತೆ. ಅವರಿಗೆ ಇದು ಬಹಳ ಉಪಯೋಗವಾಗುತ್ತದೆ. ಧನ್ಯವಾದಗಳು. ಆರೋಗ್ಯವಾಗಿರಿ. ಓಂ ಶಾಂತಿ.